ನಮಸ್ಕಾರ ಎಲ್ರಿಗೂ. ವ್ಯಾಪಾರ ಮಾಡುವಂತಹವ್ರಿಗೆ, ಅಂದರೆ ಬಿಸ್ನೆಸ್ ಮಾಡುವಂಥವ್ರಿಗೆ ಕಸ್ಟಮರ್ಸ್ನ ಅಟ್ರ್ಯಾಕ್ಟ್ ಮಾಡಬೇಕು. ಕಸ್ಟಮರ್ಸ್ ಬರ್ತಾ ಇಲ್ಲ, ವ್ಯಾಪಾರ ಚೆನ್ನಾಗಿ ಆಗ್ತಾ ಇಲ್ಲ, ಕಾಂಪಿಟೇಟರ್ಸ್ ಜಾಸ್ತಿ ಆಗ್ತಾ ಇದ್ದಾರೆ. ಅದರಿಂದಾಗಿ ವ್ಯಾಪಾರ ಅಭಿವೃದ್ಧಿ ಹೊಂದಬೇಕು ಅಂದರೆ ಏನು ಮಾಡಬೇಕು? ಅದಕ್ಕೇನಾದರೂ ಒಂದು ಪುಟ್ಟದಾದಂತಹ ರೆಮಿಡಿನ ಮಾಡ್ಕೊಳ್ಬಹುದಾ ಕಸ್ಟಮರ್ಸ್ನ ಅಟ್ರ್ಯಾಕ್ಟ್ ಮಾಡ್ಕೊಳ್ಳೋಕ್ಕೆ ಅನ್ನೋದಾದರೆ, ಖಂಡಿತವಾಗಿ ಒಂದು ಪವರ್ಫುಲ್ ಆಗಿರುವಂತಹ ಒಂದು ರೆಮಿಡಿ ಇದೆ. ಆ ರೆಮಿಡಿಯನ್ನು ನೀವೇನಾದರೂ ಮಾಡ್ಕೊಂಡಿದ್ದೆ ಆದರೆ, ನಿಮ್ಮ ಬಿಸ್ನೆಸ್ ವ್ಯಾಪಾರ ಮಾಡುವಂತಹ ಸ್ಥಳದಲ್ಲಿ ಇದನ್ನು ಮಾಡ್ಕೊಂಡಿದ್ದೆ ಆದರೆ, ಖಂಡಿತ ನಿಮ್ಮ ಒಂದು ಕಸ್ಟಮರ್ಸ್ ನಿಮಗೆ ಅಟ್ರಾಕ್ಟ್ ಆಗ್ತಾರೆ. ನಿಮ್ಮ ಒಂದು ಬಿಸ್ನೆಸ್ಗೆ ಕಸ್ಟಮರ್ಸ್ ಖಂಡಿತವಾಗಿ ಬರ್ತಾರೆ. ಏನಪ್ಪ ಆ ರೆಮಿಡಿ ಅನ್ನುವಂಥದ್ದಾದರೆ, ನೀವು ವ್ಯಾಪಾರ ಮಾಡುವಂತಹ ಸ್ಥಳದಲ್ಲಿ ಈ ಒಂದು ಸೌತ್ ಈಸ್ಟ್ ಕಾರ್ನರ್, ಆಗ್ನೇಯ ದಿಕ್ಕಂತಾರೆ. ಈ ಒಂದು ಪೂರ್ವ ಹಾಗೂ ದಕ್ಷಿಣದ ಮಧ್ಯಭಾಗದಲ್ಲಿ ಬರುವಂತಹ ದಿಕ್ಕು ಯಾವುದಪ್ಪ ಅಂದರೆ ಆಗ್ನೇಯ ದಿಕ್ಕು. ಆ ಆಗ್ನೇಯ ದಿಕ್ಕಲ್ಲಿ ನೀವು ಒಂದು ಮಣ್ಣಿನ ದೀಪನ ತೆಗೆದುಕೊಳ್ಳಿ. ಹಳದಿ ಸಾಸಿವೆಯನ್ನು ಒಂದು ಸ್ಪೂನಷ್ಟು ಅದರೊಳಗೆ ಹಾಕಿ, ಹಾಗೆಯೇ ತುಪ್ಪದ ಬತ್ತಿ ಬರುತ್ತಲ್ಲ, ಆ ತುಪ್ಪದ ಬತ್ತಿಯನ್ನು ಕೂಡ ಅದರ ಮೇಲೆ ಇಟ್ಟು, ಅದರ ಮೇಲೆ ಹಸುವಿನ ತುಪ್ಪನೇ ಹಾಕಬೇಕು. ಎಣ್ಣೆ ಹಾಕಬೇಡಿ, ಯಾವುದೇ ಎಣ್ಣೆ ಬಳಸಬೇಡಿ. ಹಸುವಿನ ತುಪ್ಪವನ್ನು ಹಾಕಿ ಅದನ್ನು ತಪ್ಪದಲ್ಲೇ ಶುಕ್ರವಾರದ ದಿನ ಸಾಯಂಕಾಲದ ವೇಳೆಯಲ್ಲಿ ಅದನ್ನು ಬೆಳಗಿಸಿ ಆ ಒಂದು ಜಾಗದಲ್ಲಿಟ್ಟು, ಯಾವ ದಿಕ್ಕಿನಲ್ಲಿ? ಆಗ್ನೇಯ ದಿಕ್ಕಿನಲ್ಲಿ ಇಟ್ಟು ಪ್ರತಿ ಶುಕ್ರವಾರ ಈ ರೀತಿಯಾಗಿ ಮಾಡ್ತಾ ಬನ್ನಿ. ನಿಮ್ಮ ಒಂದು ವ್ಯಾಪಾರ ಸ್ಥಳದಲ್ಲಿ ಖಂಡಿತವಾಗಿ ನಿಮಗೆ ಬಿಸ್ನೆಸ್ ಅನ್ನುವಂಥದ್ದು ಏಳಿಗೆ ಹೊಂದುತ್ತೆ, ಅಭಿವೃದ್ಧಿ ಹೊಂದುತ್ತೆ. ನೀವು ಮಾಡುವಂತಹ ಬಿಸ್ನೆಸ್ ನಿಮಗೆ ಸಕ್ಸಸ್ಸನ್ನು ಕೊಡುತ್ತೆ. ಕಸ್ಟಮರ್ ಕೂಡ ಅಟ್ರಾಕ್ಟ್ ಆಗ್ತಾರೆ.